ನಮಸ್ಕಾರ ಸ್ನೇಹಿತರೆ, welcome to Siriyasha YouTube channel. ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೈಡಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಯ್ ರಕ್ಷಿ.
ಹಾಯ್.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು. ಸೇಮ್.
ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಮ್ಯಾಗಿ ಮಾಡ್ಕೊ ತಿಂತವಳೆ.
ಹೊಟ್ಟೆ ಹಸಿತಾ.
ರಂಜಿತಾ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
Thank you, same to.
ನಿಂದು ಮ್ಯಾಗಿ. ಎಲ್ಲೋದ್ರು ನಿನ್ನ ಮಗಳು?
ನಾನು ಅಂಕಲ್.
ಇವತ್ತಿನ ಪೂಜೆ ಎಲ್ಲ ಆಯಿತು, ಊಟ ತಿನ್ನಬೇಕು. ರೆಡಿ ಆಗೈತೆ. ಅವ್ರು ಮ್ಯಾಗಿ ಮಾಡ್ಕೊ ತಿಂತಿದ್ದಾರೆ. ನನ್ನ ಮಗಳು ಮಲಗಿದ್ದಾಳೆ. ಇದು ಅವಳು ಫಸ್ಟ್ನೇ ವರಮಹಾಲಕ್ಷ್ಮಿ ಹಬ್ಬ. ಮಲಗಿದ್ದಾಳೆ ಫುಲ್ ರೆಡಿಯಾಗಿ, ಚೆನ್ನಾಗಿ ಮಲ್ಕೊಳ್ಳಿ. ಓಕೆ, ನನ್ನ ಮಗನೂ ಕೂಡ ಮಲಗಿದ್ದಾನೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಓಕೆ, ಫೈನಲಿ ರೆಡಿಯಾಗಿದ್ದೀವಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಾನು, ಅಮ್ಮ, ರಕ್ಷಿ ಮತ್ತು ಮೂರು ಜನ ಮಕ್ಕಳು. ರಂಜಿತಾ ಬರಲ್ಲ, ಅವಳು ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ. ನಾವಿಷ್ಟು ಜನ ಹೋಗ್ತಾ ಇದ್ದೀವಿ. ಟೈಮು 6:45ಆಗಿದೆ. ಅದು ಸಂಜೆ ಟೈಮಲ್ಲಿ ತೆಗೆಯೋದಂತೆ, 6 ಗಂಟೆ ಮೇಲೆ ಓಪನ್ ಆಗುತ್ತಂತೆ ದೇವಸ್ಥಾನ. ಚಾಮುಂಡೇಶ್ವರಿ ದೇವಸ್ಥಾನ, ಅಲ್ಲಿಗೆ ಹೋಗ್ತಾ ಇದ್ವಿ. ಬೆಳಗ್ಗೆ 10 ಗಂಟೆಗೆ ಕ್ಲೋಸ್ ಆದರೆ ಬೆಳಗ್ಗೆ ಸಂಜೆ 6 ಗಂಟೆಗೆ ಓಪನ್ ಆಗುತ್ತಂತೆ. ಅದಕ್ಕೆ ಇಷ್ಟು ಲೇಟಾಗಿ ಹೋಗ್ತಾ ಇದ್ದೀವಿ. ಹಾಯ್ ರಕ್ಷಿ.
ಹಾಯ್.
ಅವಳು ಕೂಡ ಬರೋಕ್ಕೆ ರೆಡಿ ಆಗಿದ್ದಾಳೆ. ಓಕೆ, ಬನ್ನಿ ಹೋಗೋಣ. ದೇವಸ್ಥಾನ ಹತ್ರ ಬಂದಿದ್ದೀವಿ. ಟ್ರಾಫಿಕ್ ಜಾಮ್, ಬೆಂಗಳೂರಂತೂ ಸಖತ್ ಟ್ರಾಫಿಕ್ ಜಾಮ್. ಇಷ್ಟೊತ್ತಲ್ಲಂತೂ ಬರೋಕ್ಕೆ ಆಗಲ್ಲ. ಓಕೆ, ಬನ್ನಿ ಒಳಗೆ ಹೋಗೋಣ. ಗುಡ್ ಮಾರ್ನಿಂಗ್ ಎಲ್ರಿಗೂ ಕೂಡ ಶುಭೋದಯ. ರಾತ್ರಿ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಬರೋದಕ್ಕೆ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಬಂದು ಸುಸ್ತಾಗ್ಬಿಟ್ಟು ನನಗಂತೂ. ಅದಕ್ಕೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತು ಇವತ್ತು ಸ್ಪೆಷಲ್ ಡೇ ಅಂತಂದರೆ ರಕ್ಷಾಬಂಧನ. ಎಲ್ಲ ಅಣ್ಣಂದಿರಿಗೂ ನನ್ನ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಇದೊಂಥರ ಎಲ್ರಿಗೂ ಕೂಡ ಹೆಣ್ಮಕ್ಳಿಗೆ ತುಂಬಾ ಇಷ್ಟವಾದ ಹಬ್ಬ ಅಂತ ನಾನು ಅನ್ಕೋತೀನಿ, ನನ್ನ ಪ್ರಕಾರ.
ಆದರೆ ನಮಗೆ ಅಣ್ಣ ಇಲ್ಲ ಅನ್ನೋ ಒಂದು ಬೇಜಾರು ಬಿಟ್ಟರೆ ಮಿಕ್ಕಿದ್ದೇನಿಲ್ಲ. ಸ್ವಂತ ಅಣ್ಣನೇ ಇರಬೇಕು ಅಂತ ಏನಿಲ್ಲ ರಾಖಿ ಕಟ್ಟೋಕ್ಕೆ. ತುಂಬಾ ಖುಷಿಯಾಗುತ್ತೆ ಇವತ್ತಿನ ದಿನ. ನನಗೊಂದು ಆಸೆ ಇತ್ತು, ನನ್ನ ಮಗಳು ನನ್ನ ಮಗನಿಗೆ ರಾಖಿ ಕಟ್ಟೋದು, ನನಗೊಂದು ಹೆಣ್ಣು ಪಾಪು ಬೇಕು ಅಂತ. ಅದೇ ಥರ ಆಗಿದೆ. ನನಗೊಂದು ಹೆಣ್ಮಗಳು ಇದ್ದಾಳೆ, ಒಬ್ಬ ಮಗನೂ ಕೂಡ ಇದ್ದಾನೆ. ಅವರಿಬ್ಬರಿಗೆ ರಾಖಿ ಕಟ್ಟಿಸ್ಬೇಕು. ಪಾಪು ಮಲಗಿದ್ದಾಳೆ. ಇದು ಅವಳನ್ನ ಫಸ್ಟ್ ರಕ್ಷಾಬಂಧನ. ಎಲ್ಲನೂ ಕೂಡ ರೆಡಿ ಮಾಡಿ ಮಡಿಕೊಂಡಿದ್ದೀನಿ. ರಾಖಿ ಎಲ್ಲರೂ ರೆಡಿ ಮಾಡಿ ಮಡಿಕೊಂಡಿದ್ದೀವಿ. ಅವಳು ಎದ್ದ ತಕ್ಷಣ ರಾಖಿ ಕಟ್ಸೋದೆ. ಅವಳು ಮತ್ತು ಸಾನು ಇಬ್ಬರು ಕಟ್ತಾರೆ ಹರ್ಷಿಗೆ. ಓಕೆ, ಅವಳು ಎದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹರ್ಷಿ, ಸಾನು ಯಾಕೆ ರಂಜಿತ್ ಅಳ್ತವಳೆ? ಏನು ಮಾಡಿದೆ? ಬೆಲೆ ಡೌಗರಿ. ಓ ಮಂತೆ ಕೊಡ್ದೆ ಅವಳಿಗೆ. ಹರ್ಷಿ, ಇವತ್ತು ರಕ್ಷಾಬಂಧನ. ಸಾನುಗೂ ಪಾಪನಿಗೆ ಏನು ಕೊಡ್ಸಿ?
ಇವತ್ತು ನಂಗೆ ಕೊಟ್ಟು ನಂಗೆ ಒಚ್ಚ ಬತ್ತ ಕೊಚ್ಚು ಅಮ್ಮ.
ಹಾಂ. ಹಾಂ.
ಅವಳೇ ಕೊಡಿಸ್ತಾಳೆ, ನೀನ್ ಕೊಡಿಸ್ಬೇಕು.
ಹಾಂ, ಫಸ್ಟ್ ನಾನು ಹೊಸ ಬಟ್ಟೆನ ಕೊಡಿಸ್ಬೇಕಂತೆ. ಹಾಂ.
ಆಮೇಲೆ ಆಮೇಲೆ ಪಾಪಂಗೆ ಕೊಡ್ತೀನಿ, ಒಚ್ಚ ಬರ್ತೀನಿ.
ಈಗ ಅವ್ರಿಗೆ ನೀನು ಕೊಡಿಸ್ಬೇಕನ್ನವ, ನೀನು ರಾಖಿ ಕಟ್ಸ್ಕೊತಿದ್ಯಲ್ವೇ, ಅದಕ್ಕೆ ಅವ್ರಿಗೆ ನೀನು ಕೊಡಿಸ್ಬೇಕು.
ಎಲ್ಲಪ್ಪ.
ಹಾಂ.
ತಿಂಗಿಯಪ್ಪ.
ಸುಮ್ಗಿರಪ್ಪ ಅಂದರೆ ಕೊಡಿಸ್ಬೇಕು. ಹಂಗೆಲ್ಲ ಬರೀ ರಾಖಿ ಕಟ್ಟಿಸ್ಕೊಂಗಿಲ್ಲ.
ನನ್ನ ಮಗಳಿಗೆ 1000 ರೂಪಾಯಿ ಬಟ್ಟೆ ಕೊಡಿಸ್ಬೇಕು.
ನೀನೇನ ಕೊಚ್ಚಬೇಕು ನಂಗೆ.
ನಾನೇ ಕೊಡ್ಸಣ, ನೀನ ಕೊಟ್ಟಿಸ್ಕೊಂಡ್ರೆ ಹಾಕಿನ.
ಕೊಟ್ಟು ನೀನು ನಂಗೆ ಕೊಟ್ಟ, ಆಮೇಲೆ ನಿಮ್ಮ ಮಗ ಕೊಟ್ಟು ನಾನು.
ಆ ಬಲ್ಮಂಗ, ಫಸ್ಟ್ ನೀನ್ ಕೊಡ್ಸು, ನಿನಗ್ ರಾಖಿ ಕಟ್ಟೋದ್ ನನ್ನ ಮಗಳು ಕೂಡ.
ಆಯ್ತು.
ಎಲ್ಲಿಗೋದಿ?
ಇದು ಹೊಟ್ಟೆ ಬರ್ತದೆ ಅನ್ನಕ್ಕೆ.
ಯಾರ್ಯಾರಿಗೆ?
ನನ್ನ ಜೊತೆ ಹೇಳಿದ್ದು
ಅಂತ ಹೇಳಿದ್ಲು.
ಅವ್ರ ತಂಗಿಗೆ ಇಬ್ಬರಿಗೂ ಹೊಸ ಬಟ್ಟೆ ತರಕ್ಕೆ ಹೋಗ್ತಿದ್ದಾನಂತೆ ಹರ್ಷಿಗೆ.
ಬಾತ್ರೂಮ್.
ಹತ್ರ ಬಾ ಹರ್ಷಿ, ಹತ್ರ ಬಾ.
ಬೇಬಿ ಚಿಂಗಮ್, ಚಿಂಗಮ್ ಕೈಯಿಂದ ತಪ್ಪಿಸ್ಕೊಳ್ಳೋದು ಇಂಪಾಸಿಬಲ್, ನಿಜವಾಗ್ಲೂ ಇಂಪಾಸಿಬಲ್.
ಕೈ ಕೊಡು, ಕೈ ಕೊಡು ಹರ್ಷಿ.
ನಿಂತ್ಕೋ ನಿಂತ್ಕೋ ಜಾನ್, ನಾನು ನಿನಗೆ ಖಂಡಿತ ಬಿಡೋದಿಲ್ಲ, ಕಾನೂನಿನ ಮೇಲೆ ಆಣೆ.
ಈ ಕಡೆ ನೋಡು, ಬಲಗೈ ಕೊಡ್ಬೇಕು.
ಹಾಯ್. ಆಕಾಶದಲ್ಲಿ ಹಾರ್ಕೊಂಡು ಸ್ಕೇಟಿಂಗ್ ಮಾಡ್ಬೋದು ಕಣ ಮೋಟು. ಜಾನ್ ಹಿಡ್ಕೊಳ್ಳೋ ಮೊದ್ಲು, ಅವ್ನ್ ಬ್ಯಾಂಕ್ ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಕಣ.
ಓಕೆ ಓಕೆ.
ಹೇಳ್ಕೊ, ನಾನು ಹೇಳ್ದಾಗ ಹಾಕ್ಕೊಡ್ಬೇಕಾ?
Thank you Motu, ನೀನ್ ಜಾನನಿಗೆ ಸಹಾಯ ಮಾಡಿದೆ. ಇವತ್ತು ನಿನ್ನಿಂದಾನೇ ಜಾನ್ನ ಹಿಡ್ಕೊಳ್ಳಾಗಾಯ್ತು.
ಚೆನ್ನಾಗಿ ಮಾಡ್ತಾಳೆ ಗೀತಾ.
ಅರೇ ಏಲಿಯನ್ ಬ್ರದರ್, ಎಲ್ಲಿದ್ಯಾ? ವಾಪಸ್ ಬಂದ್ಬಿಡು.
ಹಾಕು ಹರ್ಷಿ.
ಸಾರಿ, ನಾನ್ ನಿನ್ ನೋಡಿ ತಮಾಷೆ ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡೋಣ.
ಹಾಂ,
ನೀನು ಸಾರಿ ಕೇಳ್ದೆ.
ಏಲಿಯನ್ ಬ್ರದರ್, ನಾನು ನಿರ್ಧಾರ ಮಾಡ್ಬಿಟ್ಟೆ ಬ್ರದರ್, ನಾನು ಇನ್ಮೇಲೆ ಯಾರನ್ನ ನೋಡಿ ತಮಾಷೆ ಮಾಡೋದೇ ಇಲ್ಲ.
ಒದರ್ತಾರ.
ಒದಿಬೇಡ ಹರ್ಷಿ, ಒದಿಬೇಡ ಹರ್ಷಿ, ಹಂಗೆ ಇರಲಿ ಹರ್ಷಿ, ಹಂಗೆ ಇರಲಿ, ಒದಿಬೇಡ.
ಮತ್ತೆ ನಾನು ನಿರ್ಧಾರ ಮಾಡಿದೆ, ಸೋಲೊಪ್ಕೊಳ್ಳೋದಿಲ್ಲ ಯಾವತ್ತಿಗೂ. ಮತ್ತೆ ನೀನು ನಿನ್ನ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ ಎಷ್ಟು ಪ್ರಯತ್ನ ಪಟ್ಟೆ ನೀನು ಒಂದೇ ಒಂದು ದಿನದಲ್ಲಿ. ನಾನಂತೂ ಸೋತು ಹೋಗ್ಬಿಟ್ಟಿದ್ದೆ ಗೊತ್ತಾ?
ಪಾಪ ಕೊಟ್ಟಳು, ಇಸ್ಕೊ.
ಮತ್ತೆ ಈಗ ನಾನು ಒಂದು ಶಪಥ ಮಾಡ್ತೀನಿ, ಮತ್ತೆ ಯಾವತ್ತಿಗೂ ನಾನು ಸೋಲೊಪ್ಕೊಳ್ಳೋದಿಲ್ಲ ಅಂತ.
ತಗೋ ತಿನ್ಸು ಬಂಗಾರ ಅಣ್ಣಂಗೆ.
ಯಾಕಂದ್ರೆ ಪ್ರಯತ್ನ ಪಡೋರ್ಗೆ ಯಾವತ್ತಿಗೂ ಸೋಲಾಗೋದಿಲ್ಲ ಅಂತ.
ಪಾಪ ಸ್ವಲ್ಪ ತಿನ್ಸು.
ಅಯ್ಯಮ್ಮ ಮೋಟು, ನೀನು ಯಾರ ಹತ್ರ ಮಾತಾಡ್ತಾ ಇದ್ದೆ?
ಧರೆಗಿಳಿದು ಉಡಿ ತುಂಬ ವರವ ತುಂಬಿದರು. ಈ ಅಣ್ಣನೆಂಬ ವರ ಸಾಕು, ನಾನೊಲ್ಲೆ ಎನ್ನುವೆ ಕೈ ಮುಗಿದು. ಅಣ್ಣ ಅನ್ನು ಕೂಗಲಿ ಎಲ್ಲ ದೇವರಿರುವರು. ಅಣ್ಣ ಅನ್ನು ಕೂಗಲಿ ಎಲ್ಲ ದೇವರಿರುವರು. ಜನುಮಕ್ಕೆ ಒಬ್ಬಣ್ಣ ಸಾಕೆನ್ನುವರು. ತವರಾಗಿ ನೀನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷೆ. ಎದೆಯಾದೆ ನೀನು, ಹೆಗಲಾದೆ ನೀನು, ಭ್ರಾತೃದೇವೋ ಭವ.
ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my video. Bye.